Okay sir.
ದಲ್ಲಿ ರೈತರ ಬೆಂಬಲ ಎನ್‌ಡಿಎ ಅಭ್ಯರ್ಥಿಗಳಿಗಿದೆ ಅಂತೇಳಿ ಅಚಲವಾಗಿ ಇವತ್ತು ನಿರ್ಧಾರವನ್ನ ಮಾಡಿದ್ದಾರೆ. ಈ ಎನ್‌ಡಿಎ ಮೈತ್ರಿಕೂಟದ ಅಭ್ಯರ್ಥಿಗಳು ಐತಿಹಾಸಿಕ ವಿಜಯವನ್ನ ಇವತ್ತು ಪಡೆದಿದ್ದಾರೆ. ಅವ್ರಿಗೆಲ್ರಿಗೂ ಕೂಡ ಹೃದಯಪೂರ್ವಕವಾದಂತಹ ನನ್ನ ಅಭಿನಂದನೆ. ಜನತಾ ಪಕ್ಷ ಹಾಗೂ ಜಾತ್ಯತೀತ ಜನತಾದಳದ ಎಲ್ಲ ನನ್ನ ನಾಯಕ ಮಿತ್ರರೇ, ಬಂಧುಗಳೇ, ಸಹೋದರರೇ, ಸಹೋದರಿಯರೇ, ಎರಡೂ ಪಕ್ಷಗಳ ಪ್ರಾಮಾಣಿಕವಾಗಿ ಪ್ರತ್ಯಕ್ಷವಾಗಿ ಈ ಚುನಾವಣೆಯಲ್ಲಿ ಭಾಗವಹಿಸಿರ್ತಕ್ಕಂಥ, ದುಡಿದಿರ್ತಕ್ಕಂಥ ಎಲ್ಲ ಕಾರ್ಯಕರ್ತ ಬಂಧುಗಳೇ, ಎಲ್ಲದಕ್ಕಿಂತ ಮುಖ್ಯವಾಗಿ ಈ ತಾಲೂಕಿನ ಎಲ್ಲ
ಆರಗಳದ್ ಕೊಡ್ರಿ ಯಾರು ಇದ್ರೆ ಆರು ಮಂಟೀರ್ ಒಂದವ.
ಭಾರತೀಯ ಜನತಾ ಪಕ್ಷಕ್ಕೆ, ಜೆಡಿಎಸ್ ಪಕ್ಷಕ್ಕೆ, ನರೇಂದ್ರ ಮೋದಿ ಅವರಿಗೆ, ದೇವೇಗೌಡರಿಗೆ, ಕುಮಾರಸ್ವಾಮಿ ಅವರಿಗೆ, ಡಾಕ್ಟರ್ ಸುಧಾಕರ್ಗೆ, ಬೋಲೋ ಭಾರತ್ ಮಾತಾ ಕಿ, ನರೇಂದ್ರ ಮೋದಿಗೆ, ಡಾಕ್ಟರ್ ಸುಧಾಕರ್. ಎಲ್ಲ ಅಭ್ಯರ್ಥಿಗಳು ಡಾಕ್ಟರ್ ಸುಧಾಕರ್ ಅನ್ನು ಭಾರತೀಯ ಜನತಾ ಪಕ್ಷಕ್ಕೆ,
ಹಿಂದಕ್ಕೆ ಎತ್ಕೊಂಡು ಮುಂದೆ.
ನಮ್ಮ ಶಿವಾನಂದ್ ಅವರು ನನ್ನ ಆತ್ಮೀಯರು. ಅವರು ಏನು ನಿರ್ಣಯ ತಗೊಳ್ತಾರೆ ಪಾಪ ಒಂದೊಂದ್ಸಲಿ ಅವ್ರಿಗೂ ಗೊತ್ತಿರಲ್ಲ. ನಾನು ಮತ್ತೆ ಮಾತಾಡ್ತೀನಿ ಅವ್ರ ಜೊತೆ. ಯಾಕೆ ಅವರು ಬೇಜಾರು ಮಾಡ್ಕೊಂಡಿದ್ದಾರೆ ನಾನು ಕೇಳ್ತೀನಿ. ಒಂದೇ ವರ್ಷಕ್ಕೆ ಯಾಕೆ ಬೇಜಾರು ಮಾಡ್ಕೊಂಡಿದ್ದಾರೆ ನಾನು ಅವ್ರ ಜೊತೆಯಲ್ಲಿ ಮಾತನಾಡಿ.
ಒಂದ್ ರೀತಿ ಗೋಲ್ಡನ್ ಲೆಗ್ ಅಂತಾರೆ, ಅದು ವರದಾನ. ಯಾವ ಕಡೆ ಹೋದ್ರೆ ಆ ಕಡೆ ವರದಾನ ಆಗತ್ತಾ?
ಇಲ್ಲ ಇಲ್ಲ ನೋಡಿ, ನಾನು ಮಾನ್ಯ ಶಿವಾನಂದರವ್ರ ಬಗ್ಗೆ ಲಘುವಾಗಿ ಮಾತಾಡಲ್ಲ. ನಾನು ರಾಜಕಾರಣ ಪ್ರಾರಂಭ ಮಾಡಿದಾಗಿಂದ ಎಲ್ಲ ಸಂದರ್ಭದಲ್ಲಿ ನನ್ನ ಜೊತೆಯಲ್ಲಿದ್ದಾರೆ, ಒಂದು ಚುನಾವಣೆ ಬಿಟ್ಟರೆ. ಹಾಗಾಗಿ ಏನು ಅವರಿಗೆ ಬೇಜಾರಾಗಿದೆ ನಾನು ಮಾತಾಡ್ತೀನಿ, ಸರಿ ಮಾಡ್ಕೊಂಡು ಹೋಗ್ತೇವೆ.